ಮಾಜಿ ದೇವದಾಸಿಯ ಮಗಳು ಎಲ್ಲ ಕಷ್ಟ ಅಪಮಾನಗಳನ್ನ ಮೆಟ್ಟಿ ನಿಂತು ಅತ್ಯಂತ ಕಠಿಣವಾದ ಅಂತಾರಾಷ್ಟ್ರೀಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಇಂಗ್ಲೆಂಡ್ನ ವಿಶ್ವವಿದ್ಯಾನಿಲಯದಲ್ಲಿ ಪಿಎಚ್ಡಿ ವ್ಯಾಸಂಗಕ್ಕೆ ಅರ್ಹತೆ ಪಡೆದುಕೊಂಡಿದ್ದಾರೆ. ಯಾರೀ ಸಾಧಕಿ, ಬನ್ನಿ ನೋಡೋಣ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ, ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿ.
ವಿಜ್ಞಾನ ತಂತ್ರಜ್ಞಾನ ಎಷ್ಟೇ ಮುಂದುವರೆದ್ರೂ ಕೂಡ ನಮ್ಮಲ್ಲಿನ ಅನಿಷ್ಟ ಪದ್ಧತಿಗಳು ಇನ್ನೂ ಜೀವಂತವಾಗಿವೆ. ಅಂತಹ ಅನಿಷ್ಟ ಪದ್ಧತಿಗೆ ಸೆಡ್ಡು ಹೊಡೆದು ಮಾಜಿ ದೇವದಾಸಿಯ ಮಗಳೊಬ್ರು ಇಂಗ್ಲೆಂಡ್ನ ವಿವಿಗೆ ಸಂಶೋಧನೆಗೆ ಆಯ್ಕೆಯಾಗಿದ್ದಾರೆ.
ಹಠ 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 ಗೆಲ್ಲೋನಿಗೆ ಬೇಕು ಹಠ, ದಿಟ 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 ಗೆಲುವು ಆಗ ದಿಟ ದಿಟ ಹಠ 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 ಗೆಲ್ಲೋನಿಗೆ ಬೇಕು ಹಠ, ದಿಟ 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 ಗೆಲುವು ಆಗ ದಿಟ ದಿಟ.
ಬಂದ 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 ಎದ್ದು ಬಂದ ಗುದ್ದಿ ಬಂದ ಹಠವಾದಿ ಎದ್ದು ಬಂದ ಅವಮಾನ ಒತ್ತು ಬಂದ ಸೋಲನ್ನ ಗೆದ್ದು ಬಂದ.
ಹೊಸಪೇಟೆ ತಾಲೂಕಿನ ನಾಗೇನಹಳ್ಳಿಯಲ್ಲಿ ದೇವದಾಸಿ ಕುಟುಂಬದಲ್ಲಿ ಜನಿಸಿದ ಕಾಮಾಕ್ಷಿಯವರು ಕಿತ್ತು ತಿನ್ನುವ ಬಡತನದಲ್ಲೇ ಪದವಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿ ಇದೀಗ ಅತ್ಯಂತ ಕಠಿಣವಾದ ಅಂತಾರಾಷ್ಟ್ರೀಯ ಇಂಗ್ಲಿಷ್ ಭಾಷಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಇಂಗ್ಲೆಂಡ್ನ ಸಸೆಕ್ಸ್ ವಿಶ್ವವಿದ್ಯಾನಿಲಯದಲ್ಲಿ ಪಿಎಚ್ಡಿ ವ್ಯಾಸಂಗಕ್ಕೆ ಅರ್ಹತೆ ಗಳಿಸಿಕೊಂಡಿದ್ದಾರೆ. ಹೌದು, ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಪ್ರಬುದ್ಧ ಯೋಜನೆ ಅಡಿಯಲ್ಲಿ ವಿದೇಶದಲ್ಲಿ ಉನ್ನತ ಸಂಶೋಧನೆ ನಡೆಸಲು ಆಯ್ಕೆಯಾದ ದೇವದಾಸಿ ಕುಟುಂಬದ ಮೊದಲ ಹೆಣ್ಣು ಮಗಳು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವ ಕಾಮಾಕ್ಷಿ ಮುಂದಿನ ತಿಂಗಳು ಇಂಗ್ಲೆಂಡ್ನತ್ತ ಪ್ರಯಾಣ ಬೆಳೆಸಲಿದ್ದಾರೆ.
ಇವತ್ತು ಎಷ್ಟು ನಾನು ಕಾನ್ಫಿಡೆಂಟ್ ಆಗಿ ಸ್ಮೈಲ್ ಇಂದ ಹೇಳ್ತಾ ಇದ್ದೀನಿ, ಅದು ಮೊದಲು ಇರ್ಲಿಲ್ಲ. ತುಂಬಾ ಅಳ್ತಾ ಇದ್ದೆ ನಾನು ಹೇಳ್ಕೊಡುವಾಗ. ನಾನು ಹಿಂಗೆ, ನಾನು ಈ ಊರಿಂದ ಬಂದಿರೋಳು, ನನ್ನ ತಂಗಿಯರಿದ್ದಾರೆ, ನಮ್ಮಮ್ಮನಿಗೆ ನಾವು ಐದು ಜನ ಹೆಣ್ಮಕ್ಳು ಅಂತ ಹೇಳಿ ಅಳ್ತಾ ಇದ್ದೆ. ಆದ್ರೆ ಅದು ದಿನ ದಿನ ಕಮ್ಮಿ ಆಗ್ತಾ ಬಂತು. ಚಂದ್ರಶೇಖರ್ ಸರ್ ಆಲ್ರೆಡಿ ಮೆನ್ಷನ್ ಮಾಡಿದ್ರು. ಆ, ನಾನು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ದೇವದಾಸಿ ತಾಯಿ ಮತ್ತೆ ಮಕ್ಕಳ ಒಂದು ಆ, ಕಾಯ್ದೆ ಬಂತು, ಬಿಲ್ ಕೂಡ ಪಾಸ್ ಆಯ್ತು. ಆ ಟೈಮಲ್ಲಿ ನಾನು ಆ ಕಾಯ್ದೆಯಲ್ಲಿ ದೇವದಾಸಿ ಕುಟುಂಬಗಳಿಗೆ ಏನ್ ಅವಶ್ಯಕತೆ ಇದೆ, ಯಾವ ಆ, ಸೌಲಭ್ಯಗಳು ಅವ್ರಿಗೆ ಬೇಕು ಅಂತ ಹೇಳಿ ಚಂದ್ರಶೇಖರ್ ಸರ್ ಜೊತೆ ಎಂ ಸರ್ ಕೂಡ ಇದ್ರು. ನಾವು ಹದ್ನಾಲ್ಕು ಜಿಲ್ಲೆಗಳಿಗೆ ಸರ್ವೆ ಮಾಡಕ್ ಹೋಗಿದ್ದು. ಹದ್ನಾಲ್ಕು ಊರು ಹದ್ನಾಲ್ಕು ಜಿಲ್ಲೆಗಳಲ್ಲಿ ಕೂಡ ಪ್ರತಿ ತಾಯಿ, ದೇವದಾಸಿ ತಾಯಿ ಮತ್ತೆ ಅವ್ರ ಮಕ್ಕಳ ಜೊತೆಗೆ ಕೂತ್ಕೊಂಡು ನಾವು ಸ್ಟಡಿಗಳನ್ನ ಮಾಡಿ.
ಕಾಮಾಕ್ಷಿ ಅವರು ಈ ಹಂತಕ್ಕೆ ತಲುಪುವ ಮೊದಲು ಅವರು ಸವಿಸಿದ ಹಾದಿ ಬಹಳ ಕಷ್ಟಕರವಾಗಿತ್ತು. ಅಮ್ಮನ ಕೂಲಿ ಕೆಲಸದಿಂದ ಬರುವ ಅರೆಬರೆ ಕಾಸಿನಿಂದಲೇ ಬದುಕು. ಆದ್ರೆ ಕೂಲಿಗಿಂತಲೂ ಹೆಚ್ಚು ನೋವು ಕೊಟ್ಟದ್ದು ಅಪ್ಪ ಯಾರು ಎಂಬ ಕೊಂಕು ನುಡಿ. ಶಾಲೆ ಕಾಲೇಜುಗಳಲ್ಲಿ ಇದೇ ಮುಜುಗರ ಅನುಭವಿಸುತ್ತಲೇ ಬೆಳೆದ ಅವರು ತಮಗಾದ ನೋವು ಇತರರಿಗೆ ಆಗಬಾರದು ಎಂದು ಬಲವಾಗಿ ನಂಬಿದ್ರು. ಅದಕ್ಕಾಗಿಯೇ ಇದೀಗ ಜಾರಿಗೆ ಬರ್ತಾ ಇರುವ ದೇವದಾಸಿ ಮಕ್ಕಳಿಗೆ ಪಿತೃತ್ವ ಹಕ್ಕು ಮತ್ತು ಸಮಗ್ರ ಪುನರ್ವಸತಿ ಕಲ್ಪಿಸಲು ಅವಕಾಶ ನೀಡುವ ಮಸೂದೆ ತಯಾರಾಗೋದಕ್ಕೆ ಮೊದಲು ನಡೆದ ಸಂಶೋಧನಾ ತಂಡದ ಜೊತೆಗೆ ಕೆಲಸ ಮಾಡಿದ್ರು. ದೇವದಾಸಿ ಕುಟುಂಬದ ಸಾವಿರಾರು ಮಕ್ಕಳು ಅಪ್ಪ ಯಾರು ಎಂಬ ಚುಚ್ಚುವ ಮಾತಿನಿಂದ ನೋವು ಅನುಭವಿಸುತ್ತಲೇ ಇದ್ದಾರೆ. ದೇವದಾಸಿ ಮಕ್ಕಳು ಸ್ವತಃ ಉನ್ನತ ಶಿಕ್ಷಣ ಪಡೆದ್ರೆ ಮಾತ್ರ ನಮ್ಮ ಸಮುದಾಯದಲ್ಲಿನ ಸಮಸ್ಯೆಗಳನ್ನ ತೊಡೆದು ಹಾಕಲು ಸ್ವಲ್ಪ ಮಟ್ಟಿಗಾದ್ರೂ ಸಾಧ್ಯವಾಗಬಹುದು ಎಂದು ನಾನು ಪದವಿ ಹಂತದಲ್ಲೇ ಬಲವಾಗಿ ನಂಬಿದ್ದೆ. ಅದೇ ಕಾರಣಕ್ಕೆ ಸತತ ಪ್ರಯತ್ನ ಮಾಡಿ ಸಸೆಕ್ಸ್ ವಿಶ್ವವಿದ್ಯಾನಿಲಯಕ್ಕೆ ಪ್ರವೇಶ ಪಡೆದೆ ಅಂತ ಕಾಮಾಕ್ಷಿ ಸಂತಸ ವ್ಯಕ್ತಪಡಿಸಿದ್ದಾರೆ. Manjunath Hiremath, Zee Kannada News, Vijayanagara.